ಗಂಗಾವತಿ ನಗರದ ಶೃಂಗೇರಿ ಶಂಕರ ಮಠದಲ್ಲಿ ಜಗದ್ಗುರು ಭಾರತೀಯ ತೀರ್ಥಮಹಾಸ್ವಾಮಿಗಳವರ ಸುವರ್ಣ ಮಹೋತ್ಸವ ಆಚರಣೆ ಹಾಗೂ ಶ್ರಾವಣ ಮಾಸದ ಪ್ರಯುಕ್ತ ಇಂದು ಸೋಮವಾರ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಪ್ರಥಮ ಸೋಮವಾರದ ಪ್ರಯುಕ್ತ ಆಯೋಜಿಸಿದ್ದ ಭಜನಾ ಕಾರ್ಯಕ್ರಮ ಶ್ರಾವಣ ಮಾಸ ಅತ್ಯಂತ ಪವಿತ್ರವಾದ ಮಾಸವಾಗಿದ್ದು, ಈ ಹಿನ್ನೆಲೆಯಲ್ಲಿ ದೇಗುಲದಲ್ಲಿ ವಿಶೇಷ ಪೂಜೆ, ಸಂಜೆ ಶಾರದಾ ಭಜನಾ ಮಂಡಳಿ ಅವರಿಂದ ಭಜನೆ, ಪಾರಾಯಣ ಸೇರಿದಂತೆ ಇತರೆ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮೂಲಕ ಶ್ರೀ ಶಾರದಾಂಬೆ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ ಎಂದು ತಿಳಿಸಿದರು. ಶ್ರೀಮಠದ ಹಿರಿಯ ಸದಸ್ಯ ಜಗನ್ನಾಥ್ ಅಳವಂಡಿಕರ್ ಮಾತನಾಡಿ, ಶ್ರೀಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಧಾರ್ಮಿಕ ಮನೋಭಾವನೆಗಳನ್ನು ಬೆಳೆಸುವ ಉದ್ದೇಶದಿಂದ ಹಾಗೂ ಪೂಜ್ಯರ ಸುವರ್ಣ ಮಹೋತ್ಸವ ಆಚರಣೆಯ ಅಂಗವಾಗಿ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಇದರಿಂದ ಭಕ್ತಾದಿಗಳಿಗೆ ಧಾರ್ಮಿಕ ಮನೋಭಾವನೆಗಳನ್ನು ಬೆಳೆಸಿಕೊಳ್ಳಲು ಅನುಕೂಲವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದತ್ತಾತ್ರೇಯ ಹೊಸಳ್ಳಿ, ಶೇಷಗಿರಿ, ರಾಘವೇಂದ್ರ ಅಳವಂಡಿ, ಪ್ರಕಾಶ್ ಬಾಲ ಕೃಷ್ಣ ದೇಸಾಯಿ, ಭೀಮಾಶಂಕರ ಹೊಸಳ್ಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
Sringeri ಗಂಗಾವತಿಯ ಶೃಂಗೇರಿ ಶಂಕರ ಮಠದ ಪರವಾಗಿ ಎಲ್ಲರಿಗೂ ಸ್ವಾಗತ. ಇದು ಶ್ರಾವಣ ಸಂಗಮ ಅಂತಂದು ನಾವೇನು ಕಾರ್ಯಕ್ರಮ ಮಾಡಿ ಹೇಳ್ತೀವಿ. ಇದು ನಮ್ಮ ಜಗಣ್ಣ ಅಳವಂಡಿಯವರ ಒಂದು ಕನಸು. ಅಂದರೆ ನಮ್ಮ ಮಠದಲ್ಲಿ ಯಾವಾಗಲೂ ಕಾರ್ಯಕ್ರಮಗಳು ನಡೀತಾ ಇರಬೇಕು. ಆ ಕಾರ್ಯಕ್ರಮಗಳಿಗೆ ಇಂಪು ಕೊಡಂತೆ ಮೊದಲಿಗೆ ನಮ್ಮ ಮನೆ ನಾವೆಲ್ಲ ಒಗ್ಗಟ್ಟಾದಾಗ ಸಂಘಟನೆ ಆಗ್ತಂದ್ರೆ ಜನ ಜೊತೆಗೆ ಒಳ್ಳೆಯ ರೀತಿಯಿಂದ ನಾವು ಸ್ಪಂದನ ಮಾಡುವುದು ಒಂದು ಉದ್ದೇಶ. ಆ ಉದ್ದೇಶಕ್ಕೆ ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರ ಆಯ್ದಂಥ ಕೆಲವೇ ಆಯ್ದಂಥ ಸ್ತುತಿಗಳನ್ನು ಈಶ್ವರನ ಬಗ್ಗೆ, ಚಂದ್ರಮೌಳೀಶ್ವರ ಬಗ್ಗೆ
ಬಲ್ಲೆ ಬಟ್ ಅದನ್ನು ನಿಭಾಯಿಸ್ಕೊಂಡು ಹೋಗೋದು ಎಲ್ಲರೂ ನಿಮ್ಮಲ್ಲಿದೆ. ನಮ್ಮಲ್ಲಿ ಒಂದೇ ಒಂದು ಏನಪ್ಪ ಅಂದ್ರೆ ನಮ್ಮ ಯೂನಿಟಿಯನ್ನು ನಾವು ಧಾರ್ಮಿಕವಾಗಿ ಮುಂದೆ ಬರಬೇಕು. ಎಲ್ಲ ರಂಗಗಳಲ್ಲಿ ನಾವು ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸ್ಬೇಕಂತ.
ನಮ್ಮಲ್ಲಿನೂ ಜಾಸ್ತಿ ಜಾಸ್ತಿ ಕಾರ್ಯಕ್ರಮಗಳು ಆಗಬೇಕು. ಅದು ತನ್ನ ನಿಮಿತ್ತ ಎಲ್ಲರೂ ಕಲ್ತ್ರೆ ಆಗ್ತದೆ. ಈಗ ನೋಡಿ, ಇಷ್ಟು ಜನ ಬಂದೀವಿ, ಒಳ್ಳೇದಾಯ್ತು. ಅದ್ರಂಗೆ ನೆಕ್ಸ್ಟು ಆದಷ್ಟು ನಾವು ಟೈಮನ್ನು ಮೇಂಟೈನ್ ಮಾಡೋಣ. ಫಾರ್ಟಿ ಫೈವ್ ಟು ಫಿಫ್ಟಿ ಮಿನಿಟ್ಸ್ನೊಳಗೆ, ಒಂದು ತಾಸಿನೊಳಗೆ ಕಾರ್ಯಕ್ರಮ ಮುಗಿದೋಗ್ತದೆ. ಆಮೇಲೆ ಒಂದು ಇನ್ನೊಂದು ಬೇರೆ ಒಂದು ಯೋಜನೆ, ಈ ಒಂದು ನಾಲ್ಕು ಐದು ಶ್ರಾವಣ ಸೋಮವಾರ ಬರ್ತಾವ, ಒಂದಂತೂ ಮುಗೀತು, ಇನ್ನು ನಾಲ್ಕು ಉಳ್ಕೊಂಡವ. ಒಂದು ವಿಜೃಂಭಣೆಯಿಂದ ಮಾಡಬೇಕು ಅಂತ ವಿಚಾರವನ್ನು ಮಾಡ್ತಾ ಇದ್ದೇವೆ.
ಅದನ್ನು ನಿಮಗೆಲ್ಲ ತಿಳಿಸ್ತೀವಿ. ಆವತ್ತಿನ ದಿವಸ ಎಷ್ಟು ಸಾಧ್ಯದ ಅಷ್ಟು ಶಿವನ ಹಾಡನ್ನು ನೀವು ಹಾಡ್ಬೋದು. ಈ ಒಂದು ಉಳಿದ ಕಾರ್ಯಕ್ರಮದಲ್ಲಿ ಉಳಿದ ಸೋಮವಾರ ಇವಿಷ್ಟೇ ಕಾರ್ಯಕ್ರಮ ಹಾಡು ಚೆನ್ನಾಗಿರ್ತದೆ. ಮತ್ತು ಟೈಮ್ನು ನಮ್ಗೆ ಒಂದು ತಾಸಿನೊಳಗೆ ಮುಗಿದು ಹೋಗ್ತದೆ, ನಿಮಗೂ ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಆಗ್ತದೆ ಅಂತ ಈ ಹಾಡನ್ನು ನಾವು ಸೆಟ್ ಮಾಡೀವಿ. ಇದಕ್ಕೆಲ್ಲ ನೀವು ಸಹಕಾರ ಕೊಡಬೇಕು, ಇನ್ನೂ ಹೆಚ್ಚಿನ ಜನ ಬಂದು ಇದನ್ನು ಕಾರ್ಯಕ್ರಮ ನಡೆಸಬೇಕು. ಮುಂದೆ ಈ ಒಂದು ಸ ಒಂದು ದಿವಸ ಮಾತ್ರ ಬೇಕಾದಷ್ಟು ಹಾಡನ್ನು ಹಾಡ್ಬೋದು ಅಂತ ಈ ಒಂದು ಇದರಲ್ಲಿ.